ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಹೀನೋಪಮೆ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಅಲಂಕಾರಗಳಲ್ಲಿ ಉಪಮಾಲಂಕಾರ ಕೂಡ ಒಂದು. ಉಪಮೆ ಅಂದ್ರೆ ಏನು? ಒಂದನ್ನು ಮತ್ತೊಂದಕ್ಕೆ ಹೋಲಿಸೋದು ಅಂತ ಅರ್ಥ. ಯಾವುದನ್ನು ಹೋಲಿಸ್ತೀವೋ ಅದು ಉಪಮೇಯ, ಯಾವುದಕ್ಕೆ ಹೋಲಿಸ್ತೀವೋ ಅದು ಉಪಮಾನ. ಈ ಹಿಂದೆನೆ ಉಪಮಾಲಂಕಾರದ ಪಾಠ ಆಗಿದೆ. ಸೊ ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಮಗುವಿನ ಅಂಗೈ ಗುಲಾಬಿ ಥರ ಇದೆ. ಸೊ ಇಲ್ಲಿ ಮಗುವಿನ ಅಂಗೈನ ಗುಲಾಬಿಗೆ ಹೋಲಿಸ್ತಾ ಇರೋದು. ಮಗುವಿನ ಅಂಗೈ ಉಪಮೇಯ, ಗುಲಾಬಿ ಉಪಮಾನ. ಇದನ್ನ ಉಪಮಾಲಂಕಾರ ಅಂತ ಕರಿತೀವಿ. ಹಾಗಾದ್ರೆ ಹೀನೋಪಮೆ ಅಂದ್ರೆ ಏನು? ವೆರಿ ಸಿಂಪಲ್. ಉತ್ಕೃಷ್ಟವಾದ ವಸ್ತುವಿಗೆ ಹೀನವಾದ ವಸ್ತುವನ್ನ ಹೋಲಿಸೋದು, ಇದೇ ಹೀನೋಪಮೆ. ಉದಾಹರಣೆ ನೋಡೋಣ. ಉದಯಿಸ್ತಾ ಇರೋ ಸೂರ್ಯ ಥೇಟ್ ಮಾಂಸದ ತುಂಡಿನ ಹಾಗೆ ಕೆಂಪು ಕಾಣಿಸ್ತಾ ಇದ್ದಾನೆ. ಇಲ್ಲಿ ಸೂರ್ಯನ ಹೋಲಿಸ್ತಾ ಇದ್ದೀವಿ. ಯಾವುದಕ್ಕೆ? ಮಾಂಸದ ತುಂಡಿಗೆ. ಉತ್ಕೃಷ್ಟವಾಗಿರುವಂಥ ಸೂರ್ಯನ ಹೀನವಾದ ಮಾಂಸದ ತುಂಡಿಗೆ ಹೋಲಿಸ್ತಾ ಇದ್ದೀವಿ. ಹಾಗಾಗಿ ಇದು ಹೀನೋಪಮೆ ಅಂತ ಕರೆಸ್ಕೊಳ್ಳುತ್ತೆ. ಸೂರ್ಯ ಇಲ್ಲಿ ಉಪಮೇಯ ಆದ್ರೆ ಮಾಂಸದ ತುಂಡು ಉಪಮಾನ. ಅರ್ಥ ಆಗಿದೆ ಅಲ್ವಾ? ಇನ್ನೊಂದು ಉದಾಹರಣೆ ನೋಡೋಣ. ವಜ್ರದ ಹರಳುಗಳು ಗಾಜಿನ ಹರಳಿನ ಥರಾನೇ ಕಾಣಿಸ್ತಾ ಇದೆ. ಇಲ್ಲಿ ವಜ್ರ ಉಪಮೇಯ, ಉತ್ಕೃಷ್ಟವಾಗಿರೋದು, ಬೆಲೆನೇ ಕಟ್ಟಕ್ಕಾಗದೇ ಇರೋದು ವಜ್ರ. ಅದನ್ನ ಹೋಗಿ ಹೋಗಿ ಗಾಜಿಗೆ ಹೋಲಿಸ್ತಾ ಇದೆ. ಗಾಜು ಉಪಮಾನ. ಹಾಗಾಗಿ ಈ ಉದಾಹರಣೆ ಕೂಡ ಹೀನೋಪಮೆ ಅಂತಾನೆ ಕರೆಸ್ಕೊಳ್ಳುತ್ತೆ. ಕಡೆದಾಗಿ ಮತ್ತೊಂದು ಉದಾಹರಣೆಯನ್ನ ನೋಡೋಣ. ಆಕಾಶದಲ್ಲಿರೋ ಚಂದ್ರ ಮುರಿದಿರೋ ಹಪ್ಪಳದ ಥರ ಕಾಣಿಸ್ತಾ ಇದ್ದಾನೆ. ಹೋಗಿ ಹೋಗಿ ಆಕಾಶದಲ್ಲಿರೋ ಚಂದ್ರನ, ಅಷ್ಟು ಚೆನ್ನಾಗಿರೋ ಚಂದ್ರನ ಮುರಿದೋಗಿರೋ ಹಪ್ಪಳಕ್ಕೆ ಹೋಲಿಸ್ತೀವಾ? ಹೀನವಾದ ಉಪಮೆ ಅಲ್ವಾ ಇದು? ಸೊ ಹಾಗಾಗಿ ಇಲ್ಲಿ ಚಂದ್ರ ಉಪಮೇಯ ಆದ್ರೆ ಹಪ್ಪಳ, ಮುರಿದೋಗಿರೋ ಹಪ್ಪಳ ಉಪಮಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಇದು ಕೂಡ ಹೀನೋಪಮೇನೆ, ಉತ್ಕೃಷ್ಟವಾಗಿರೋದಕ್ಕೆ ಹೀನವಾಗಿರೋದನ್ನ ಹೋಲಿಸಿರೋದು. ಸೊ ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನೂ ಸಾಕಷ್ಟು ಹೀನೋಪಮೆಗಳು ನೀವು ಪಠ್ಯದಲ್ಲಿ ಕಾಣಬಹುದು. ಅದನ್ನ ಆಗಿಂದಾಗ್ಲೇ ಬರ್ಕೊಂಡು ಅಭ್ಯಾಸ ಮಾಡಿ. ಮುಂದೆ ಯಾವತ್ತೂ ಈ ಪಾಠನ ನೀವು ಮರೆಯೋದಿಲ್ಲ.